ಈ ಮನುಷ್ಯನಿಗೆ ಹಣ ಏಕೆ ಮುಖ್ಯ ಎನ್ನುವುದಕ್ಕೆ ಈ ಒಂದು ಸ್ಟೋರಿ ಹೇಳುತ್ತೇನೆ ಕೇಳಿ. ಹಾಯ್ ಹಲೋ ನಮಸ್ತೆ ಕನ್ನಡಿಗರೇ. ಈ ವ್ಯಕ್ತಿಯ ಫಿಲ್ಮ್ಗಳನ್ನ ಯಾರು ನೋಡಿಲ್ಲ ಹೇಳಿ? ಸಣ್ಣ ಮಕ್ಕಳಿಂದ ದೊಡ್ಡವರವರೆಗೂ ಪ್ರತಿಯೊಬ್ಬರಿಗೂ ಗೊತ್ತು ಈ ಕಾಮಿಡಿಯನ್. ನಿಜವಾಗಲೂ ಪ್ರತಿಭಾವಂತ ಕಲಾವಿದ ಈತ. ಆದರೆ ಈ ಮಹಾನ್ ಕಲಾವಿದರು ಈಗ ತಿಹಾರ್ ಜೈಲಿನಲ್ಲಿದ್ದಾರೆ. ಅವರೇ rajpal yadav. ಅಷ್ಟಕ್ಕೂ ಇಷ್ಟೊಂದು ಹೆಸರು ಮಾಡಿದರೂ ಜೈಲಿಗೆ ಹೋಗಲು ಕಾರಣವೇನು? ಅವರಿಂದಾದ ತಪ್ಪುಗಳೇನು? ಮನುಷ್ಯನಿಗೆ ದುಡ್ಡು ಏಕೆ ಅವಶ್ಯ ಎನ್ನುವುದನ್ನ ಒಂದೊಂದಾಗಿ ಹೇಳುತ್ತೇನೆ ನೋಡಿ. ಬಾಲಿವುಡ್ನ ಬಹುಬೇಡಿಕೆಯ ಹಾಸ್ಯ ಕಲಾವಿದರು ಇವರು. ಬಾಲಿವುಡ್ನ ಅನೇಕ ದಿಗ್ಗಜ ನಟರೊಂದಿಗೆ ನಟಿಸಿ ಅನೇಕರ ಪರಿಚಯವಿದೆ. ಆದರೂ ಇವತ್ತು ಒಂಟಿಯಾಗಿ ಜೈಲಿಗೆ ಹೋಗಿದ್ದಾರೆ. ಅವರು ಒಂದು ಕಾನೂನು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಆ ಕಥೆಯನ್ನೊಮ್ಮೆ ಕೇಳಿ ಈಗ. rajpal yadav ಅವರು ಎರಡ್ ಸಾವಿರದ ಹತ್ತರಲ್ಲಿ ಅತಾಪತಾ ಲಾಪತಾ ಎಂಬ ಹಿಂದಿ ಚಿತ್ರ ನಿರ್ಮಾಣಕ್ಕೆ ಮಾರುತಿ ಪ್ರಾಜೆಕ್ಟ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಸುಮಾರು ಐದು ಕೋಟಿ ಮೊತ್ತದ ಸಾಲವನ್ನ ಪಡೆದಿದ್ದರು. ಆ ಎಲ್ಲಾ ಹಣವನ್ನ ಚಿತ್ರ ನಿರ್ಮಾಣಕ್ಕೆ ಬಳಸಲಾಗಿತ್ತು. ಅತಾಪತಾ ಲಾಪತಾ ಚಿತ್ರ ಬಿಡುಗಡೆಯಾದ ಬಳಿಕ ಆ ಚಿತ್ರ ಸೋಲನ್ನ ಕಂಡಿತು. ತಾನು ಮಾಡಿದ ಸಾಲ ತೀರಿಸಲಾಗಲಿಲ್ಲ. ಆಗ ಬ್ಯಾಂಕ್ಗಳಿಗೆ ನೀಡಿದ ಚೆಕ್ ಬೌನ್ಸ್ ಆಯಿತು. ಬ್ಯಾಂಕ್ನ ಖಾತೆಯಲ್ಲಿ ಹಣ ಇರದಿದ್ದಾಗ ಚೆಕ್ ಬೌನ್ಸ್ ಆಗದೆ ಮತ್ತೇನು? ನಮ್ಮ ಭಾರತದಲ್ಲಿ ಚೆಕ್ ಬೌನ್ಸ್ ಕೇಸ್ ಅನ್ನುವುದು ಒಂದು ದೊಡ್ಡ ಅಪರಾಧವಾಗಿದೆ. ಅದೇ ಕಾರಣಕ್ಕೆ ಇವರ ವಿರುದ್ಧ ದೂರು ದಾಖಲಾಯಿತು. ಇದು ತಪ್ಪು ಅಂತ ಹೇಳಿದ ಕಾನೂನು ಅವರಿಗೆ ಜೈಲು ಶಿಕ್ಷೆ ಘೋಷಿಸಿತು. ಈ ಕಾನೂನು ಹೋರಾಟದ ಮಧ್ಯೆ ಐದು ಕೋಟಿ ಇದ್ದ ಸಾಲ ಒಂಬತ್ತು ಕೋಟಿಗೆ ಏರುವ ಮೂಲಕ ಈ ಸಾಲ ಮತ್ತಷ್ಟು ಹೊರೆಯಾಯಿತು. ಕಾನೂನು ಕ್ರಮಕ್ಕೆ ಮುಂದಾದ ಕಂಪನಿಯ ಅನಿವಾರ್ಯತೆಗೆ ಜೈಲಿಗೆ ಹೋಗಬೇಕಾಯಿತು rajpal yadav ಅವರು. ಜೈಲಿಗೆ ಹೋಗುವಾಗ ರಾಜ್ಪಾಲರು ನನ್ನ ಬಳಿ ಹಣವಿಲ್ಲ, ಯಾವುದೇ ದೋಸ್ತಿ ಇಲ್ಲ, ಅದಕ್ಕೆ ಅನಿವಾರ್ಯವಾಗಿ ಜೈಲಿಗೆ ಹೋಗುತ್ತಿದ್ದೇನೆ ಎಂದು ಸಾರ್ವಜನಿಕವಾಗಿ ಹೇಳಿದ್ದಾರೆ. ಈ ಹಾಸ್ಯ ನಟ ಈಗ ಒಂಟಿ ನಾನು ಎಂದು ಹೇಳಿ ಜೈಲಿಗೆ ಹೋಗಿದ್ದಾರೆ. ಕಾನೂನಿನ ಪ್ರಕಾರ ಪಡೆದವರ ಸಾಲ ಕೊಡಬೇಕು, ಇಲ್ಲ ಜೈಲಿಗೆ ಹೋಗಬೇಕು ಎಂದಾಗ ನನ್ನ ಬಳಿ ಹಣವಿಲ್ಲ, ಜೈಲಿಗೆ ಹೋಗಲು ಸಿದ್ಧ ಎಂದಿದ್ದರು. ಗೆಳೆಯರೇ, ಇದನ್ನ ನೋಡಿದ ನಾವುಗಳು ಕಲಿಯುವುದು ಬಹಳವಿದೆ. ನಾವುಗಳು ಎಷ್ಟೇ ಜನರ ಪರಿಚಯವಿರಲಿ, ನಮ್ಮದೇ ಹೆಸರಿರಲಿ, ನಮ್ಮ ಹತ್ತಿರ ಹಣವಿಲ್ಲದೆ ಹೋದರೆ ನಾವು ಶೂನ್ಯ. ಈ ಕಾಮಿಡಿಯನ್ ಒಬ್ಬ ಸಾಧಾರಣ ಕಾಮಿಡಿಯನ್ ಅಲ್ವೇ ಅಲ್ಲ. ಅನೇಕ ಹಿಟ್ ಫಿಲ್ಮ್ಗಳನ್ನ ಬಾಲಿವುಡ್ಗಳಿಗೆ ನೀಡಿದ್ದಾರೆ. ಮನುಷ್ಯನಿಗೆ ಹಣವಿಲ್ಲ ಅಂತಾದರೆ ನಮ್ಮವರು ಅಂತ ಇರುವವರು ಯಾರೂ ಬರುವುದಿಲ್ಲ. ನಮ್ಮ ಹತ್ತಿರ ಹಣವಿದ್ದಾಗ ಇಲ್ಲದೇ ಇರುವ ಎಲ್ಲಾ ಸಂಬಂಧಗಳು ಕುದುರುತ್ತವೆ. ಅದೇ ನಮ್ಮ ಬಳಿ ಹಣವಿಲ್ಲದಿದ್ದಾಗ ನಮ್ಮ ಬಳಿ ತಪ್ಪು ಇಲ್ಲದಿದ್ದರೂ ಏನಾದರೂ ತಪ್ಪು ಮಾಡಿರಬಹುದೆಂದು ಜನ ಹೇಳುವವರೇ ಹೆಚ್ಚಾಗುತ್ತಾರೆ. ಇದೇ rajpal yadav ಅವರಿಗೆ ಬಾಲಿವುಡ್ಗಳಲ್ಲಿ ಪರಿಚಯವಿಲ್ಲವೇನೋ? ಇದ್ದಾರೆ. ಆದರೆ ಕಷ್ಟ ಕಾಲಕ್ಕೆ ಬರುವವರು ಯಾರೂ ಇಲ್ಲ. ಇದರ ಅರ್ಥ ನಾಯಿ ಮೊಲೆಯಾಗಿನ ಹಾಲು ಎಷ್ಟಿದ್ದರೇನು, ಅದು ಉಪಯೋಗವಾಗುವುದು ನಾಯಿಗೆ ಮಾತ್ರವೇ. ಅದಕ್ಕೆ ಹೇಳುವುದು ದುಡ್ಡು ಎಲ್ಲರಿಗೂ ಅಪ್ಪ ಅಂತ. ಒಂದು ವೇಳೆ ಹಣ ನಮ್ಮ ಹತ್ತಿರ ಇದ್ದಾಗ ಹೆಸರು, ಕಿಮ್ಮತ್ತು, ನಮಸ್ಕಾರ, ಚಮತ್ಕಾರ ಎಲ್ಲವೂ ಇರುತ್ತದೆ. ದುಡ್ಡಿಲ್ಲ ಅಂತಂದಾದರೆ ನಾಯಿಗಿಂತ ಕಡೆಯಾಗಿ ನೋಡುತ್ತದೆ ಈ ಸಮಾಜ ನಮ್ಮನ್ನ. ಅದಕ್ಕೆ ಹಣ ಮಾಡಲೇಬೇಕು. ಹಾಗಂತ ವಾಮ ಮಾರ್ಗಗಳ ಮೂಲಕ ದುಡಿಯುವುದು ಅವಶ್ಯಕತೆ ಇಲ್ಲ.
ನಿಯತ್ತಾಗಿ ದುಡಿ, ನಿಯತ್ತಾಗಿ ತಿನ್ನು. ಕೆಲಸ ಮಾಡುವುದಕ್ಕೆ ಯಾರ ಅಪ್ಪನ ಅಂಜಿಕೆಯೂ ಇಲ್ಲ. ದೊಡ್ಡದಿರಲಿ ಸಣ್ಣದಿರಲಿ ಕೆಲಸವಿರಲಿ, ಅದೇ ಮುಂದೊಂದು ದಿನ ದೊಡ್ಡದಾಗುತ್ತದೆ. ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಅರ್ಥವಾಗಿದ್ದರೆ ಕಮೆಂಟ್ ಮಾಡಿ. ಹಾಗೆ rajpal yadav ಅವರ ಒಟ್ಟು ಸಿನಿಮಾಗಳ ಸಂಖ್ಯೆಯನ್ನ ಕಮೆಂಟ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಧನ್ಯವಾದಗಳು.